ಇನ್ನೂ ಒಂದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ನಮ್ಮ ಕಾರ್ಯಕರ್ತರೆಲ್ಲ ಒಗ್ಗೂಡಬೇಕು, ಒಗ್ಗಟ್ಟಾಗಿರಬೇಕು ಅನ್ನೋದು ನನ್ನ ಮಹದಾಸೆ.
ವಿಶೇಷ ಏನು ಅಂತ ಹೇಳಿದ್ರೆ ಧರ್ಮಸ್ಥಳ ಕಪ್ ಅಂತ ಆಯೋಜನೆ ಮಾಡಿ ನಮಗೆಲ್ಲ ಸಪೋರ್ಟ್ ಮಾಡ್ತಾ ಇರೋರು ಮಂಜುನಾಥ್ರವರು.
ಸಾಂಸ್ಕೃತಿಕ ಮತ್ತು ಕ್ರೀಡೆಗೆ ಹೆಚ್ಚಿನ ಉತ್ತೇಜನ ಇದೆ ಅನ್ನೋ ಒಂದು ಒಂದು ಸಂದೇಶ ರವಾನೆಯಾಗುತ್ತೆ ಅಂತ ಭಾವಿಸ್ತೀನಿ.
ಸರ್, ಇವತ್ತು ಏನು ಅಂತಂದರೆ ನಾವು ಶ್ರೀ ಮಂಜುನಾಥನ ಹೆಸರಲ್ಲಿ ಧರ್ಮಸ್ಥಳ ಕಪ್ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ ಹಿಂಭಾಗದಲ್ಲಿರುವ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ ಮೈದಾನ ಇದು. ಇಲ್ಲಿ ನಮ್ಮ ಗಿರಿನಗರ ಕಾರ್ಯಕರ್ತರಿಗೋಸ್ಕರನೇ ಮಾಡಿರೋಂಥ, ಬಿ ಜೆ ಪಿ ಕಾರ್ಯಕರ್ತರಿಗೆ ಮಾಡಿರೋಂಥ ಇದೊಂದು ಕ್ರಿಕೆಟ್ ಶಾರ್ಟ್ ಪಿಚ್ ಕ್ರಿಕೆಟ್ ಪಂದ್ಯಾವಳಿ. ಇದರಲ್ಲಿ ವಯೋಮಿತಿ ಇಲ್ಲ. ಇಲ್ಲಿ ಕೆಲವ್ರಿಗೆ ವಯೋ ವೃದ್ಧರಿಗೆ ಆಡಬೇಕು ಅಂತ ಆಸೆ ಇರುತ್ತೆ, ಆದರೆ ಅವ್ರಿಗೆ ವೇದಿಕೆ ಸಿಕ್ಕಿರಲ್ಲ. ಅದನ್ನು ಕಲ್ಪಿಸ್ಕೊಡ್ಬೇಕು ಅನ್ನೋದು ನನ್ನ ಮಹದಾಸೆ. ಹಾಗಾಗಿ ಇವತ್ತು ಎಲ್ಲ ವಯೋಮಿತಿಯವ್ರಿಗೂ ಸೇರಿ ಒಂದು ಶಾರ್ಟ್ ಪಿಚ್ ಇದಂತ ಮಾಡಿದ್ದೀವಿ. ಪಿಕ್ಚರ್ ರೆಡಿ ಮಾಡಿದ್ದು. ಮಳೆಯ ಕಾರಣದಿಂದ ಒಂದು ಸ್ವಲ್ಪ ಪಿಚ್ ಹಾಳಾಗಿರೋದ್ರೆ ಇವಾಗ ಮ್ಯಾಟ್ ಹಾಕ್ಸಿ ಎಲ್ಲ ರೆಡಿ ಮಾಡಿದ್ದೀವಿ. ಇನ್ನೊಂದು ಅವರ್ ಲೇಟ್ ಆಗ್ಬೋದು. ಆದರೆ ಎಲ್ಲರೂ ಅವ್ರವ್ರ ಹುಮ್ಮಸ್ಸನ್ನ ನೋಡಿ ನೋಡಿ ನೀವು ಪ್ರತಿಯೊಬ್ಬರದ್ದು ಈ ನಾಲ್ಕು ತಂಡಗಳಾಗಿ ರೂಪಿಸ್ಕೊಂಡಿದ್ದಾರೆ. ಗಜಪಡೆ, ಕೇಸರಿ ಪಡೆ, ಸ್ನೇಹಲೋಕ ಅಂಥೇಳಿ ಎಲ್ಲರೂ ಅವರು ಹುಮ್ಮಸ್ಸಿಂದ ಬಂದು ಭಾಗವಹಿಸಿದ್ದಾರೆ. ಇದು ಭಾಳ ಸಂತೋಷಕರವಾದ ವಿಷಯ. ಮಳೆ ಬಂದರೂ ಇದು ಮಾಡ್ದೇನೆ ಅವರು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದು ಭಾಳ ಖುಷಿ ಕೊಟ್ಟಿದೆ ನನಗೆ. ಇದು ಇನ್ನೂ ಒಂದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ನಮ್ಮ ಕಾರ್ಯಕರ್ತರೆಲ್ಲ ಒಗ್ಗೂಡಬೇಕು, ಒಗ್ಗಟ್ಟಾಗಿರಬೇಕು ಅನ್ನೋದು ನನ್ನ ಮಹದಾಸೆ. ಹಾಗಾಗಿ ಇದನ್ನು ಆಯೋಜನೆ ಮಾಡಿದ್ದೀವಿ. ಇದು ಇವಾಗ ಸ್ಟಾರ್ಟಿಂಗ್ ಅಂತ ಹೇಳ್ಬೋದು ಅಷ್ಟೇ. ಇನ್ನು ಮುಂದೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡೋದು ಇದ್ದೀವಿ. ಇದು ನಮ್ಮ ಶಾಸಕರ ಮತ್ತು ಸಂಸದರ ಸಹಕಾರ ಬೆಂಬಲದೊಂದಿಗೆ ನಾವು ಇದನ್ನು ಮಾಡಿದ್ದೀವಿ. ಸರ್, ಇಲ್ಲಿ ನಮ್ಮ ಇವತ್ತು ನಾಲ್ಕು ತಂಡ ಭಾಗವಹಿಸಿದೆ ಸರ್. ಎಲ್ಲ ನಮ್ಮ ಗಿರಿನಗರ ವಾರ್ಡು ಏನಿದ್ದಾರೆ ಎಲ್ಲ ಕಾರ್ಯಕರ್ತರು ಆಗಿರ್ತಾರೆ. ಎಲ್ಲ ನಮ್ಮ ಗಿರಿನಗರದಲ್ಲಿ ಇರೋ ಇರೋದೇ ಇರೋದೆಲ್ಲ. ಇದರಲ್ಲಿ ಹೇಳಬೇಕು ಅಂತಂದರೆ ನಮ್ಮ ವಾರ್ಡ್ ಅಧ್ಯಕ್ಷರಾದ ಅಜಿತ್ ಕುಮಾರ್ ಇವರ ಸಹಕಾರ ಭಾಳ ಇದೆ ಇದರಲ್ಲಿ. ಇವರು ಆಯೋಜನೆ ಮಾಡಬೇಕು ಅಂತ ಹೇಳಿದಾಗ ನಾನು ಹ್ಞೂ ಅಂತೇಳಿ ಅವರ ಪ್ರೋತ್ಸಾಹದಿಂದ ಇದು ಕಾರ್ಯಕ್ರಮ ಆಗಿದೆ. ಇತ್ತೀಚೆಗೆ ನೀವು ನೋಡಿದರೆ ಭಾಳ ಬೆಳವಣಿಗೆಗಳು ನಡೀತಿದೆ. ನಮ್ಮ ಧರ್ಮಸ್ಥಳದ ಷಡ್ಯಂತ್ರಗಳು ನಡೀತಿದೆ, ಎಲ್ಲ ಆಗಿದೆ. ಹಾಗಾಗಿ ನಮ್ಮ ಮಂಜುನಾಥ ಸ್ವಾಮಿ ಕೃಪೆ ಇತ್ತು, ಸನ್ನಿಧಿ ಇದೆ. ಆ ಸನ್ನಿಧಿ ಹತ್ರ ಇರೋದ್ರಿಂದ ನನಗೆ ಧರ್ಮಸ್ಥಳ ಅನ್ನೋದೊಂದು ಯೋಚನೆ ಬಂದು ಅದೇ ಕಪ್ಪಲ್ಲೇ ಮಾಡಿ ಮಾಡಿಸ್ಬೇಕು ಅಂತ ಹೇಳಿ ನಮಗೆ ಇದಾಯಿತು. ಹಾಗಾಗಿ ಆ ಹೆಸರಿಟ್ಟೆ.
ಸರ್, ಏನಿಲ್ಲ, ನಾವು ಒಂದು ಈ ಥರ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಆಲೋಚನೆ ಬಂದಾಗ ಅದನ್ನು ಮಂಜುನಾಥ್ರವ್ರ ಹತ್ರ ಈ ಥರ ನಾವು ಏನು ಮಾಡ್ಬೋದು ಅಂತ ವಿಚಾರ ಮಾಡಿದಾಗ ಮಾಡಿ ನಾವು ಸಪೋರ್ಟ್ ಮಾಡ್ತೀವಿ, ಎಲ್ಲ ಥರ ಸಪೋರ್ಟು ನಾವೇ ಮಾಡ್ತೀವಿ, ಯಾರ ಹತ್ರನೂ ನಾವೇನು ಇದು ಮಾಡೋದು ಬೇಡ, ನಾನೇ ಎಲ್ಲ ನಿಂತು ಖುದ್ದಾಗಿ ನಿಂತ್ಕೊಂಡು ಮಾಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಕಳೆದ ಹದಿನೈದು ದಿನದಿಂದ ನಾವು ಇದು ಇದು ಒಂದು ದಿನ ಎರಡು ದಿನದ ತಯಾರಿ ಅಲ್ಲ, ಒಂದು ಹದಿನೈದು ದಿನದಿಂದ ನಮ್ಮ ಕಾರ್ಯಕರ್ತರುಗಳನ್ನೆಲ್ಲ ಒಟ್ಟುಗೂಡಿಸಿ ಒಂದು ಏಜ್ ಲಿಮಿಟ್ ಇಲ್ಲದೆ, ಸೊ ನಮ್ಮಲ್ಲಿ ಎಪ್ಪತ್ತು ವರ್ಷದ ಸೀನಿಯರ್ ಕಾರ್ಯಕರ್ತರು ಇದ್ದಾರೆ, ಇಪ್ಪತ್ತು ವರ್ಷದ ಕಾರ್ಯಕರ್ತರು ಇದ್ದಾರೆ, ಜೊತೆಯಲ್ಲಿ ಲೇಡೀಸ್ಗಳು ಕೂಡ ಮಹಿಳಾ ಕಾರ್ಯಕರ್ತರು ಎಲ್ಲರೂ ಒಗ್ಗೂಡಿ ಅವ್ರಿಗೆ ದೇಸಿ ಕ್ರೀಡೆ ಅಂತ, ನಮಗೆ ಶಾರ್ಟ್ ಪಿಚ್ ಕ್ರಿಕೆಟ್ ಅಂತ ಈ ರೀತಿಯಾಗಿ ಹಲವಾರು ಕಾರ್ಯ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೀವಿ. ಆಯೋಜನೆ ಮಾಡಿ ನಮಗೆಲ್ಲ ಸಪೋರ್ಟ್ ಮಾಡ್ತಾ ಇರೋರು ಮಂಜುನಾಥ್ರವರು. ಆ ಮಂಜುನಾಥ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲೇ ಇದೆ ಧರ್ಮಸ್ಥಳ ಕಪ್ಪ ಅಂತ. ಗಿರಿನಗರ ವಾರ್ಡ್ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಅಂತಲೇ ಈ ಕಾರ್ಯಕ್ರಮ ಮಾ ಮುಖ್ಯವಾಗಿ ನಾವು ಮಾಡ್ತಾ ಇರೋದು. ಮುಂದಿನ ದಿನಗಳಲ್ಲಿ ಟು ಒಟ್ಟಾರೆ ಬಸವನಗುಡಿ ಕ್ಷೇತ್ರ ಎಲ್ಲರನ್ನೂ ಸೇರಿಸ್ಕೊಂಡು ಒಂದು ಪ್ಲಾನ್ಗಳಿರುತ್ತೆ, ಅದು ಮುಂದೆ ನೋಡೋಣ ಮಂಜುನಾಥ್ರವರು ಯಾವ ಥರ ಪ್ಲಾನ್ ಮಾಡ್ತಾರೆ. ತೇಜಸ್ವಿ ಸರ್ ಅವ್ರ ಜೊತೆಗೆ M L A Ravi Subramanya sir, ಹಾಗೆ ನಮ್ಮ ಮಂಡಲ ಅಧ್ಯಕ್ಷರು ಪ್ರವೀಣ್ ಸರ್ ಅವರು, ನಿಕಟಪೂರ್ವ ಪಾಲಿಕೆ ಸದಸ್ಯರು ಕ ಸಂಗಾತಿ ವೆಂಕಟೇಶ್ ಅವರು, ಮತ್ತು ನಂದಿನಿ ವಿಜಯ್ ವಿಠಲ್ರವರು, ಮತ್ತು ರಾಮಮೂರ್ತಿ ಅವ್ರ ಜೊತೆಯಲ್ಲಿ ವಿಜಯನಗರ ಕ್ಷೇತ್ರದ ಮುಖಂಡರುಗಳಾದ ಲಕ್ಷ್ಮೀನಾರಾಯಣ ಅವರು, ರವೀಂದ್ರ ಸರ್ ಅವರು.
ಈ ಆಯೋಜನ ನಮ್ಮ ಸ ಸಂಸದರು ಮತ್ತು ನಮ್ಮ ಶಾಸಕರು ಆಯೋಜಿಸೋದಕ್ಕೆ ಮೊದಲನೇದಾಗಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮ್ಮ ಬಸವನಗುಡಿ ಕ್ಷೇತ್ರದಲ್ಲಿ ಸಾಂಸ್ಕೃತಿಕ ಮತ್ತು ಕ್ರೀಡೆಗೆ ಹೆಚ್ಚಿನ ಉತ್ತೇಜನ ಇದೆ ಅನ್ನೋ ಒಂದು ಒಂದು ಸಂದೇಶ ರವಾನೆಯಾಗುತ್ತೆ ಅಂತ ಭಾವಿಸ್ತೀನಿ. ಇವತ್ತು ಯುವಕರು ಮತ್ತು ವಯಸ್ಕರಿಗೆ ಇಂಥ ಕ್ರೀಡೆಗಳನ್ನು ಉತ್ತೇಜಿಸಿ ಆರೋಗ್ಯ ವೃದ್ಧಿಯತ್ತ ಆಗಲಿ ಅಂತೇಳಿ ಭಾವಿಸ್ತೀನಿ.
ಧರ್ಮಸ್ಥಳ ಕಪ್ ಅಂತ ಹೇಳಿ ಒಂದು ನ ಕ್ರೀಡೆಯನ್ನು ನಮ್ಮ ಬಸವನಗುಡಿಯಲ್ಲಿ ಶಾಸಕರು ಹಾಗೂ ಸಂಸತ್ ಸದಸ್ಯರಂಥ ತೇಜಸ್ವಿ ಸೂರ್ಯವರು ಹಾಗೂ ಒಳಗೊಂಡ ಕಾರ್ಯಕರ್ತರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮ ಮಾಡಬೇಕು, ಧರ್ಮಸ್ಥಳ ಅನ್ನೋ ಒಂದು ಪ್ರತಿಭೆ ಇದನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಮಾಡಿದ್ದೀವಿ. ಕಾರಣ, ಧರ್ಮಸ್ಥಳ ಆಗ ಕೆಟ್ಟ ಏನೋ ಕೆಟ್ಟ ಕಲ್ಪನೆಗಳು ಕೆಲವೆಲ್ಲ ಬಂದಿತ್ತು. ಆ ಒಂದು ಉದ್ದೇಶದಿಂದ ಇದು ಒಳ್ಳೆ ಉಪಯೋಗ ಮಾಡೋಣ, ಒಂದು ಒಳ್ಳೆಯ ಹೆಸರು ಮತ್ತೆ ಇದು ಮಾಡಬೇಕು ಅಂತೇಳಿ ಈ ಧರ್ಮಸ್ಥಳ ಕಪ್ ಅಂತ ನಮ್ಮ ಇದೇ ಕ್ಷೇತ್ರದ ಆದಂಥ ಮಂಜುನಾಥನವರು ಏರ್ಪಾಡು ಮಾಡಿ, ಮತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಗಿರಿನಗರ ವಾರ್ಡ್ ಅಜಿತ್ ಕುಮಾರ್ ಅಂತೇಳಿ ಏರ್ಪಾಟು ಮಾಡಿ ಈ ಈ ಕಾರ್ಯಕ್ರಮ ಕ್ರಿಕೆಟ್ನ ನಡೆಸ್ಕೊಡ್ತಾ ಇದ್ದಾರೆ. ನಮ್ಮೆಲ್ಲ ಸೇರಿ ಕಾರ್ಯಕರ್ತರು ಈ ಕಾರ್ಯಕ್ರಮ ಮಾಡ್ತಾಯಿದ್ವಿ ಹಾಗೂ ಸಾರ್ವಜನಿಕರು ಈ ಈ ಕ್ಷೇತ್ರದ ನಿವಾಸಿಗಳು ನಮಗೆ ಪ್ರೋತ್ಸಾಹ ಕೊಟ್ಟು ಈ ಕಾರ್ಯಕ್ರಮ ಸ ನಮ್ಮ ನಮ್ಮದು ಕೇಸರಿ ಪಡೆ ಈ ಸಹಕಾರ ಕೊಟ್ಟಿದ್ದಾರೆ.
ನಮ್ಮದು ಕೇಸರಿ ಪಡೆ.
ಸತೀಶ್ ಅಂತ ಹೇಳಿ ನಮ್ಮದು ಕೇಸರಿ ಪಡೆ ಅಂತ ಹೇಳಿ ನಮ್ಮ ಪಡೆ. ಒಟ್ಟು ನಾವು ಹನ್ನೆರಡು ಜನ ತಂಡದಲ್ಲಿ ಇದ್ದೀವಿ.
ಲಾಸ್ಟ್ ಟೈಮು ಮೊನ್ನೆ ನಾವೆಲ್ಲ ಹಿಂಗೆ ಇದು ಮಾಡಿದಾಗ ಇಲ್ಲೆಲ್ಲ ಯುವಕರು, ಸುಮಾರು ಜನ ಯುವಕರು ಇದ್ರು, ಆಮೇಲೆ ಬಿಜೆಪಿ ಕಾರ್ಯಕರ್ತರಿದ್ರು. ಯಾಕಂದ್ರೆ ನಾವು ಕಾರ್ಯಕರ್ತರಿಗೆ ಬರೀ ಎಲೆಕ್ಷನ್ ಅಲ್ಲಿ ಕೆಲಸ ಮಾಡಿಸ್ಕೊಳ್ಳೋದು ಮಾತ್ರ ಇದ್ ಮಾಡ್ಕೋತೀವಿ. ಈ ತರ ಆಟಗಳೆಲ್ಲ ಕೊಟ್ಟರೆ ಒಂದ್ ಸ್ವಲ್ಪ ಖುಷಿ ಆಗುತ್ತೆ. ಇವಾಗ ಏ- ಏನೇನೋ ಒಂದೊಂದು ಅವ್ರವ್ರ ಹತ್ರ ಏನೇನೋ ತೊಂದರೆಗಳಿರುತ್ತೆ. ಇಲ್ಲಿ ಬಂದ್ರೆ ಇವ್ರ್ ಖುಷಿ ನೋಡಿ. ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ಬಂದವರು, ನಮ್ದು ಎಲ್ಲಾ ಟೀಮ್ ಅವರೆಲ್ಲ ಆರು ಗಂಟೆಗೆ ಬಂದವರು. ಆರು ಗಂಟೆಯಿಂದ ಸಂಜೆ ಆರು ಗಂಟೆ ಗಂಟೆ ಏನೋ ಒಂಥರ ಖುಷಿ. ಎಲ್ಲ ಒಂದರ ಕಡೆ ಯಾವ್ದೋ ಒಂದು ಇದು ಇಲ್ದಲೆ ಇದ್ ಮಾಡಿದ್ವಿ. ಮಂಜುನಾಥ್ ಅವ್ರಿಗೆ ಯಾಕಂದ್ರೆ ತುಂಬಾ ಸ್ಟೇಜ್ ಕೊಟ್ಟಿದ್ದಾರೆ ಒಂದು. ನಾವು ಅವ್ರಿಗೆ ತುಂಬಾ ಕೃತಜ್ಞತೆ ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ಯಾಕಂದ್ರೆ ಆ ಅಪ್ಪ ಪ್ರತಿಯೊಂದನು ಅವರೇ ಎಲ್ಲ ಇದ್ ಮಾಡಿದ್ದಾರೆ. ಯಾರ ಹತ್ರನೂ ಎಲ್ಲ ಫುಲ್ ಎಲ್ಲ ಎ ಟು ಝೆಡ್.
ಆರ್ಗನೈಸ್ ಆಯೋಜನೆ.
ಬೆಳಿಗ್ಗೆ ಟಿಫನ್ ಮಾಡಿದ್ದಾರೆ, ಮಧ್ಯ ಮಧ್ಯದಲ್ಲಿ ಜ್ಯೂಸ್ ಕೊಡ್ಸಿದ್ದಾರೆ, ಊಟ ಕೊಡ್ಸಿದ್ದಾರೆ. ಇವಾಗ ಶಾರ್ಟ್ ಕಾಫಿ ಟೀ ಎಲ್ಲ ಇದ್ ಮಾಡ್ತಾ ಇದ್ದಾರೆ.
ಓಕೆ. ಹಾಂ ಹಾಂ ಓಕೆ. ಹಾಂ, ಈಗ ತಾವು ತಮ್ಮ ಒಂದು ತಂಡ.
ಸರ್, ನಾನು ಬಂದು ಗಿರಿನಗರ ಗಿರಿನಗರದಲ್ಲಿ ಕಾರ್ಯಕರ್ತ, ಬಸವನಗುಡಿ ಒ ಬಿ ಸಿ ಪ್ರಧಾನ ಕಾರ್ಯದರ್ಶಿ ನಾವು ಇದ್ ಮಾಡ್ಕೊಂಡಿದ್ದೀವಿ. ಹಾ ಸರ್.
ನೀವು ಪಾರ್ಟಿಸಿಪೇಟ್ ಮಾಡಿದ್ರಿ ಇಲ್ಲಿ?
ಸರ್, ನಾನು ಮಾಡಿದ್ದೇನೆ ಸರ್. ಇವಾಗ ನಾವು ಸೆಕೆಂಡ್ ಇದರಲ್ಲಿ ಇದು ಮಾಡ್ಕೊಂಡಿದ್ದೀವಿ.
ರನ್ನರ್ ಅಪ್ ಆಗಿ.
ಹೌದೌದು ಗೆದ್ದಿದ್ದು ಸರ್.
ಫಸ್ಟ್ ಟೀಮ್ ಪಾರ್ಟಿಸಿಪೇಟ್ ಮಾಡಿ
ಟೋಟಲ್ ನಾಲ್ಕು ಟೀಮ್ ಬಂದಿತ್ತು ಸರ್. ನಾಲ್ಕು ಟೀಮಲ್ಲಿ ನಾವು ಎರಡನೇ ಪ್ರೈಸ್ ತಗೊಂಡಿದ್ವಿ. ಇನ್ನೊಬ್ರು ರಾಜ್ ತಂಡ.
ಎಷ್ಟು ರನ್ ಫೈನಲ್ ಎಷ್ಟು ರನ್ ಗೆದ್ರಿ, ಎಷ್ಟು ರನ್ ಹೊಡೆದಿದ್ರಿ?
ಸರ್, ನಾವು ತರ್ಟಿ ಸಿಕ್ಸ್ ರನ್ ಹೊಡೆದಿದ್ದೆ ಸರ್.
ಓಕೆ.
ತರ್ಟಿ ಸಿಕ್ಸ್, ಹಾಂ ಸರ್. ಸರ್, ಇದು six over match, six over match.
ಇಪ್ಪತ್ತು ರನ್ನಿಂದ ಅವರು ಗೆದ್ದಿದ್ದಾರೆ.
ಇಪ್ಪತ್ತು ರನ್.